Hi guys, welcome to my channel Soundarya YouTube channel. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ಶುಕ್ರವಾರ ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೆ ಇವತ್ತೇನೆ ಹೇರ್ ವಾಶ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಹೋದ ವಾರ ಏನಾಯಿತು ಗೊತ್ತಾ, ಮಮ್ಮಿ ಬೇಗ ಬೇಗ ರೆಡಿಯಾಗೋ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅವಸರ ಮಾಡ್ತಿದ್ರು. ಅದಕ್ಕೆ ನೀಟಾಗಿ ಹೇರ್ ವಾಶ್ ಮಾಡ್ಕೊಳಕ್ಕೂ ಆಗಲಿಲ್ಲ, ಬಿಸಿಲಿಗೆ ಹೇರ್ನ ಒಣಸ್ಕೊಳಕ್ಕೂ ಆಗಲಿಲ್ಲ. ಅದಕ್ಕೆ ಅದೇ ರಿಪೀಟ್ ಆಗಬಾರ್ದು ಈ ವಾರನೂ ಅಂತ ಹಿಂದಿನ ದಿನವೇ ನೀಟಾಗಿ ಹೇರ್ ವಾಶ್ ಮಾಡಿಕೊಂಡು ಬಿಸಿಲಿಗೆ ಒಣಸ್ಕೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ಬೇಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಆರಾಮಾಗಿ ಹೋಗ್ಬೋದು, ಯಾವುದೇ ಥರ ಟೆನ್ಷನ್ ಇರಲ್ಲ ಅಂತ. ಇನ್ನೇನು ಟೈಮ್ ಆಯಿತು, ಆ ಹುಡುಗಿ ಬರುತ್ತೆ ಟ್ಯೂಷನ್ಗೆ, ಟ್ಯೂಷನ್ ಮಾಡಬೇಕು. ಒಂದೆರಡು ಕ್ಲಿಪ್ಪಿಂಗ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹೇಳಬೇಕು ಅಂದರೆ ನನಗೆ ಟೀಚರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನನ್ನ ಎಜುಕೇಷನ್ ಡಿಸ್ಕಂಟಿನ್ಯೂ ಆಗಿರೋದ್ರಿಂದ ಆಸೆ ಈಡೇರ್ತಿಲ್ಲ. ಬಟ್ ಆ ಒಂದು ಟೀಚಿಂಗ್ ಮಾಡಬೇಕು ಅನ್ನೋ ಒಂದು ಆಸೆ, ಟೀಚರ್ ಆಗಬೇಕು ಅನ್ನೋ ಒಂದು ಆಸೆ ಟ್ಯೂಷನ್ ಮೂಲಕ ಈಡೇರ್ತಿದೆ ಅನ್ಬೋದು. ಬಟ್ ನನಗೆ ಅಷ್ಟಾಗಿ ಚೆನ್ನಾಗಿ ಟೀಚಿಂಗ್ ಮಾಡೋಕ್ಕೆ ಬರಲ್ಲ. ಬಟ್ ನಮಗೆ ನಮ್ಮ ಮಿಸ್ ಯಾವ ಥರ ಟೀಚಿಂಗ್ ಮಾಡ್ತಿದ್ರಲ್ವ, ಅದನ್ನು ನೋಡಿರ್ತೀನಲ್ಲ, ಅದೇ ಥರ ಹುಡುಗಿಗೆ ಹೇಳ್ಕೊತಾ ಹೋಗ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಹೊರಗಡೆ ಎಲ್ಲ ಕಸ ಗುಡಿಸಿ ನೀರು ಹಾಕಿ ಬಟ್ಟಿಟ್ಟು ರಂಗೋಲಿ ಬಿಟ್ಟಿದ್ದೀನಿ. ಮತ್ತು ನೆನ್ನೆ ಬಟ್ಟೆ ಒಗೆದಿದ್ರು ಮಮ್ಮಿ, ಅದನ್ನು ನಾನು ಮಡ್ಚಿಟ್ಟಿರಲಿಲ್ಲ ನೆನ್ನೆ. ಹೇಳ್ಬೇಕಾದ್ರೆ ನೆನ್ನೆ ವ್ಲಾಗೇ ನಾನು ಕಂಟಿನ್ಯೂ ಮಾಡಲಿಲ್ಲ. ಯಾಕಂದರೆ ಟ್ಯೂಷನ್ಗೆ ಹುಡುಗಿ ಬಂತ, ಅವರಮ್ಮ ಏನು ಹೇಳಿ ಕಳಿಸಿದ್ದಾರೆ ಅಂತಂದರೆ ನಾಳೆ ಟೆಸ್ಟ್ ಇದೆ ಅಂತಂದರೆ ಇವತ್ತು ಟೆಸ್ಟ್ ಇದೆ ಅಂತೆ. ಅದಕ್ಕೆ ಅಲ್ಲೇ ಇದ್ದು ಓದ್ಕೊಂಡು ಬಾ, ಬೇಕಿದ್ರೆ ಒಂಬತ್ತು ಗಂಟೆಗೆ ಬಾ, ಲೇಟಾಗಿ ಬಾ ಅಂತ ಹೇಳಿ ಕಳಿಸಿದ್ದಾರೆ. ಟ್ಯೂಷನ್ ಮಾಡಿದ್ದೆ ಆಯಿತು. ಅದೇ ಕ್ವಶನ್ಸ್ ಕೇಳೋದು ಮತ್ತು ಎಕ್ಸ್ಪ್ಲೈನ್ ಮಾಡೋದು, ನಾಳೆ ಟೆಸ್ಟ್ ಇದೆ ಅಲ್ಲ, ಅದಕ್ಕೆ ಸ್ವಲ್ಪ ಪ್ರಿಪೇರ್ ಮಾಡಬೇಕಿತ್ತು ಆ ಹುಡುಗಿನ. ಅದರಿಂದ ವ್ಲಾಗು ಮಾಡೋಕ್ಕಾಗಲಿಲ್ಲ. ಮತ್ತು ನಿನ್ನೆ ಮಮ್ಮಿ ಬಟ್ಟೆ ಒಗೆದಿದ್ರು, ಅವನ್ನ ಮಡ್ಚಿಡೋಕ್ಕೂ ಆಗಲಿಲ್ಲ.
ಅದಕ್ಕೆ ಇವತ್ತು ಬಟ್ಟೆಗಳ ಮಡಚಿಟ್ಟು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಮಮ್ಮಿ ಪಾತ್ರೆ ತೊಳೆದ್ರು, ನಾನು ಕಸ ಗುಡಿಸಿ ನೆಲ ಒರೆಸಿದ್ದೀನಿ. ಇನ್ನೇನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಷ್ಟೆ. ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲೊಂದೆರಡು ಕ್ಲಿಪ್ಪಿಂಗ್ಸ್ ತೊಗೊತೀನಿ. ಡೀಟೇಲಾಗಿ ವೀಡಿಯೋ ಮಾಡೋದು ಬೇಡ ಅನಿಸುತ್ತೆ, ಯಾಕಂದರೆ ದೇವಸ್ಥಾನಕ್ಕೆ ಹೋಗೋದು, ಆರತಿ ಮಾಡೋದು, ಒಟ್ಟು ಅದಕ್ಕೆ ಸಂಬಂಧಪಟ್ಟಂಥದ್ದೇ ಎಲ್ಲ ಡೀಟೇಲಾಗಿ ಒಂದು ವ್ಲಾಗ್ ಮಾಡಿ ಹಾಕಿದ್ದೀನಿ. ಅದರಿಂದ ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳೋದು ಬೇಡ ಅನಿಸುತ್ತೆ. ಅದಕ್ಕೆ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊತೀನಿ ಅಷ್ಟೇ. ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಆರತಿ ಮಾಡೋದು, ಮತ್ತು ನಾನು ಯಾವುದು ಔಟ್ಫಿಟ್ ಹಾಕ್ಕೊತೀನಿ ಅವೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇವತ್ತು ಬೆಳಗ್ಗೆಯಿಂದನೇ ಏನೋ ಒಂಥರ ಬೇಜಾರು, ಹೇಳಿದ್ನಲ್ಲ ನಿಮ್ಮ ಹತ್ರ ಮುಂಚೆನೇ, ಒಂಥರ ಬಲ್ಬ್ ಡಿಮ್ ಆ್ಯಂಡ್ ಡಿಪ್ ಆಗುತ್ತಲ್ಲ, ಆ ಥರ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದಿನ ಆದಮೇಲೆ ಸರಿ ಹೋಗುತ್ತೆ ಅನಿಸುತ್ತೆ. ಸ್ಟಾರ್ಟಿಂಗ್ ಡೇಸ್ ಅಲ್ವಾ, ಅದಕ್ಕೆ ಆ ನೆನಪು, ಅದು ಏನೋ ಒಂಥರ ಲೋನ್ಲಿನೆಸ್, ಏನೋ ಕಳ್ಕೊಂಬಿಟ್ಟೆ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಬಟ್ ಸ್ವಲ್ಪ ದಿನ ಹೋದ್ಮೇಲೆ ಸರಿ ಆಗುತ್ತೆ ಅನಿಸುತ್ತೆ ಅಷ್ಟೆ. ಇನ್ನೇನು ರೆಡಿ ಆಗಬೇಕು, ಹೋಗಿ ರೆಡಿಯಾಗಿ ಆಮೇಲೆ ಸಿಗ್ತೀನಿ, ಓಕೆನಾ? ಏನು ಕ್ವಶನ್ ಗೊತ್ತಾ?
ಹಾಂ,
ಇವಾಗೊಂದು ಮಾತಂದು ಏನಂದೆ ಏನಂದೆ ಹೇಳಿ ನೆನ್ಸ್ಕೊ.
ಏನು ಏನು
ಈ ಜಸ್ಟ್ ಅಂದಲ್ಲ, ಏನಂದ ನೆನ್ಸ್ಕೊ.
ವೀಡಿಯೋ
ಅಲ್ಲ
ನಿಂಬೆಹಣ್ಣು ತರಕ್ಕೆ ಹೋಗಬೇಕು.
ಅಲ್ಲ,
ಹಾಂ,
ಇವಾಗ ಏನಂತ ಅಂದೆ ನೀನು ಅಂದರೆ, ಗಾಡಿ ಬಿಟ್ಕೊಟ್ಟಿದ್ದಕ್ಕೆ thanks, ಹೋಗಿ ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಅಂದೆ. ಡೈಲಿ ಬಿಟ್ಕೊಡ್ತೀನಿ ನಾವು, ಇವತ್ತು ಯಾಕೆ thanks ಹೇಳೋದು?
ಇವತ್ತು ಯಾಕೆ thanks ಹೇಳಿದೆ ಅಂದರೆ, ಇವತ್ತು ದ ಶುಕ್ರವಾರ ದೇವಸ್ಥಾನ ಪೂಜೆಗೆ ಹೋಗ್ಬೇಕಲ್ಲ.
ಹ್ಞೂ
ಆಮೇಲೆ ಇವಾಗ ನೀನು ಬೇರೆ ಸ್ನಾನಕ್ಕೆ ಹೋಗ್ತೀಯಲ್ಲ, ಇವಾಗ ನೀನು ಸ್ನಾನಕ್ಕೆ ಹೋದರೆ ನಾನು ಆರಾಮಾಗಿ ಹೋಗ್ಬಿಟ್ಟು ನಾನು ಗಾಡಿ ಬಿಟ್ಟು, ಇವಾಗಲೇ ಎಷ್ಟಾಯ್ತು, ಆಲ್ಮೋಸ್ಟ್ ಎಂಟು ಗಂಟೆ ಆಯಿತಾ, ಎಂಟು ಗಂಟೆ ಆಗೈತೆ.
ಹ್ಞೂ ಹ್ಞೂ
ಹತ್ತು ಹತ್ತುವರೆಗೆ ಹೋಗಿದ್ವಲ್ಲ ಹೋದ್ವಾರ, ಹತ್ತು ಹತ್ತುವರೆಗೆ ಆಗಿತ್ತು, ಲೇಟ್ ಆಗಿಬಿಡುತ್ತಲ್ಲ, ಹಂಗೆ ಗಾಡಿ ಬಿಟ್ಕೊಡೋಕ್ಕೆ thanks ಅನ್ಬೇಕು ಅಂತ ಯಾಕೋ ಅನ್ನಿಸ್ತು.
ಹ್ಞೂ ಹ್ಞೂ
ಈಗ ಹೋಗ್ಬಿಟ್ಟು ಬುರ್ರ ಅಂತ ಗಾಡಿ ತಗೊಂಡು ಹೋಗ್ಬಿಟ್ಟು ನಿಂಬೆಹಣ್ಣು, ವೀಳ್ಯದೆಲೆ, ಆಮೇಲೆ ಎರಡು ಪ್ಯಾಕೆಟ್ ಹತ್ತು ರೂಪಾಯಿ ತುಪ್ಪ, ಊದಿಗಡ್ಡೆ ಇಷ್ಟು ತರಬೇಕು ಐಟಮ್ಸು.
ಹ್ಞೂ
ಇನ್ನೀ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನಾನು ಅಂಗಡಿಗೆ ಹೋಗಿ ಅದೆಷ್ಟೊತ್ತಾಗೋಗೋದು. ಇನ್ನೊಂದು ಗಾಡಿ ಬಿಡೋಕೆ ಹೋದ್ರು ಕೂಡ ಒಂದು ಇಪ್ಪತ್ತು ನಿಮಿಷ ಆಗೋದು. ಈಗ ನಾವೆಲ್ಲ ಕೆಳಗಿಳಿದು ಹೋಗಿ ಗಾಡಿ ಬಿಟ್ಟು ಬರೋಕೆ ಒಂದು ಕಾಲು ಗಂಟೆ ಹಿಡಿಯೋದು. ಆ ಟೈಮ್ ನೆನ್ಸ್ಕೊಂಡು ನಂಗೆ ಯಾಕೋ thanks ಹೇಳ್ಬೇಕು ಅನ್ಸ್ತು. ಇವಾಗ ನೀರು ಕಾದವೆ ನಿಂಗೆ ಇಟ್ಕೊಟ್ಬಿಟ್ರೆ ನಾನು ಹಿಂಗೆ ಹೋಗ್ಬಿಟ್ರೆ ಇವಾಗ ಹೋಗಿ ಅಷ್ಟಾಯ್ತು ನಾಲ್ಕು ಐಟಮ್ಸ್ ತಗೊಂಬಂದೆ ಅಂತಂದರೆ ನೀವು ಸ್ನಾನ ಮುಗ್ಸ್ಕೊಂಡ್ ಬರೋಷ್ಟೊತ್ತಿಗೆ ನಾನು ಇಲ್ಲಿ ಪೂಜೆ ಆಗಿರುತ್ತೆ, ಬೇಗ ಹೋಗಿ ಆರತಿ ಮಾಡ್ಕೊಂಬರ್ಬೋದಲ್ಲ ಅಂತ ಖುಷಿ ಆಯ್ತು ಅಷ್ಟೇ.
ಹ್ಞೂ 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 ಅದಕ್ಕೆ thanks ಹೇಳಿದ್ದಾ?
ಅದು thanks ಹೇಳಿದೆ. ಇಲ್ಲ ಅಂದರೆ ಇವಾಗ ಗಾಡಿ ಬಿಡೋಕೆ ಒಂದು ಇಪ್ಪತ್ತು ನಿಮಿಷ, ಅಥವಾ ನೀನು ಸ್ನಾನ ಮಾಡ್ಕೊಂಡು ಬಂದಮೇಲೆ ಗಾ ಅಥವಾ ನಾನು ಹೋಗ್ತೀನಿ ಅಥವಾ ಗಾಡಿ ಬಿಡ್ತೀಯ ಅಂದಿದ್ರೆ ಇನ್ನೂ ಎಷ್ಟು ಹತ್ತುವರೆ ಹನ್ನೊಂದು ಗಂಟೆ ಆಗೋದು, ಹೊಟ್ಟೆ ಚೆನ್ನಾಗಿ ಹಶ್ವಾಗೋದು.
ಹ್ಞೂ
ಹೋದ್ವಾರ ಅಂತೂ ಸಾಕಾದಂಗೆ ಆಗ್ಬಿಡುತ್ತೆ. ಯಾಕನ ಪೂಜೆ ಹಿಡ್ದಪ್ಪ, ಪೂಜೆ ಯಾಕೆ ಹಿಡ್ದೆ ಅಂತ ಅನಿಸ್ಲಿಲ್ಲ, ಸಾಕು ಸಾಕಾದಂಗೆ ಅನಿಸ್ತು. ಯಪ್ಪ ಹತ್ತುವರೆ ಆಯ್ತು, ಅಡುಗೆ ಮಾಡ್ಕೊಂಡು ನೋಡೋಷ್ಟೊತ್ತಿಗೆ ಹನ್ನೆರಡು ಗಂಟೆ, ಇಲ್ಲೇ ಇದ್ದು ಬಟ್ಟೆ ಹೋಗ್ತಾ ಇಲ್ಲಲ್ಲ, ಅದೆಲ್ಲ ನೆನ್ಸ್ಕೊಂಡ್ಬಿಟ್ಟು ಹಿಂಗೆ ಯಾಕೆ thanks ಹೇಳ್ಬೇಕು ಅಂತ. ನೀವು ಬಾತ್ರೂಮ್ಗೆ ಹೋದ್ರೆ ನಾನು ಗಾಡಿ ತಗೊಂಡು ಹೋಗಿ ಏನೇ ಬೇಕೋ ಅಷ್ಟು ಐಟಮ್ಸ್ ತಂದುಬಿಡ್ತೀನಿ, ಪೂಜೆ ಮಾಡ್ತೀನಿ, ಬೇಕಾದ್ರೆ ನಾನು ರೆಡಿ ಹೋದ್ರೆ ಅಷ್ಟೇ.
ಹ್ಞೂ ಆಯ್ತು, ಅದನ್ನೇ ಕೇಳೋಣ ಅಂತ ಮಾಡಿದೆ ವಿಡಿಯೋ.
ಹಾಂ, ಅಷ್ಟಕ್ಕೆ ಮತ್ತೆ
ಯಾಕೆ ಮುಂಚೆ ಎಲ್ಲ ದಿನ ಬಿಟ್ಕೊಡ್ತೀರಿ, ಅವಾಗ thanks ಹೇಳ್ತಿರ್ಲಿಲ್ಲ, ಇವತ್ತೇನು thanks ಅಂತ ಕೇಳಿದೆ.
thanks. ಯಾಕೆ
ಗಾಯ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮಮ್ಮಿ ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಹೋದರು. ನಾನು ಮನೆಗೆ ಬಂದೆ. ಇನ್ನೂ ಅಡುಗೆ ಆಗಿಲ್ಲ, ತಿಂಡಿ ಮಾಡಿಲ್ಲ, ಏನೂ ಇಲ್ಲ. ಇವಾಗ ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೇಳಬೇಕು ಅಂದರೆ ಚಿತ್ರಾನ್ನ ನನ್ನ ಫೇವ್ರೇಟ್. ಚಿತ್ರಾನ್ನ, ಟೊಮಟೊ ಬಾತ್, ಪಲಾವ್, ವಾಂಗಿಬಾತ್ ಇಷ್ಟು ನನ್ನ ಫೇವ್ರೇಟ್. ಇಂಪಾರ್ಟೆಂಟಾಗಿ ಬಿರಿಯಾನಿ. ಬಿರಿಯಾನಿ ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟೇ. ಬಟ್ ಆಲ್ಮೋಸ್ಟ್ ನನಗೆ ರೈಸ್ ಐಟಮ್ ಇಷ್ಟ ಆಗುತ್ತೆ. ಬಟ್ ಇಡ್ಲಿ, ದೋಸೆ, ಉತ್ತಪ್ಪ, ಉಪ್ಪಿಟ್ಟು, ಅವಲಕ್ಕಿ ಅವಂತೂ ತಿನ್ನೋಕ್ಕೆ ಆಗಲ್ಲ. ಅದಕ್ಕೆ ಮಮ್ಮಿ ಆಲ್ಮೋಸ್ಟ್ ಅವನ್ನ ಮಾಡಲ್ಲ, ಅಪರೂಪಕ್ಕೆ ಮಾಡ್ತಾರೆ, ನಾನು ತಿನ್ನಲ್ಲ ಅಂತಾನೆ. ಇಷ್ಟು ರೆಸಿಪಿ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ತರಕಾರಿ ಏನೂ ಹೆಚ್ಚಿಲ್ಲ, ಅದಕ್ಕೆ ಅನ್ನ ಮಾಡಿಲ್ಲ, ಗೊಜ್ಜು ಮಾಡಿಲ್ಲ. ಮಮ್ಮಿ ಬಂದು ಮಾಡಬೇಕು. ಹೆಚ್ಚಿಕೊಡ್ತೀನಿ, ಅಮ್ಮ ಮಾಡ್ತಾರೆ, ಬೇಗ ಆಗುತ್ತೆ ಅಡುಗೆ ಅಂತ ಅಷ್ಟೇ. ನಿಮಗೆ ಯಾವ ತಿಂಡಿ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಬಂದರು ಮಮ್ಮಿ. ಏನು ತೊಗೊಂಡು ಬಂದ್ರಿ?
ಹಾಂ, ಏನೂ ತರಲಿಲ್ಲ, ಹಂಗೆ ಒಂದೇ ಚಕ್ಲಿ.
ಚಕ್ಲಿ ತಂದ್ರ? ಚಕ್ಲಿ ನನ್ನ ಫೇವ್ರೇಟ್ ಅಂತ ಯಾವಾಗಲೂ ತಗೊಂಬರ್ತಾರೆ.
ಹ್ಞೂ,
ತಿಂದು ತಿಂದು ನನಗೆ ಸಾಕಾಗಬೇಕು.
ಆಶಿಂಗೆ ಫೇವ್ರೇಟು ಅಂತ ಚಕ್ಲಿ ತೊಗೊಂಡು ಬಂದಿದ್ದೀನಿ. ತೋರಿಸ್ಲಾ?
ಹ್ಞೂ
ಸಿ, ಪೇಪರಲ್ಲಿ ನಾಯಿಗೆ ಮೂಳೆ ಕಟ್ಕೊ ನಾಯಿಗೆ ಮೂಳೆ ಕಟ್ಕೊಂಡು ಕೊಡ್ದಲ್ಲ, ಆ ಥರ ಇದೆ. ಏನಂದರೆ ಇದು ಕೋಡ್ಬಳೆ ಚಕ್ಲಿ ಒಂದೇ ಇತ್ತು.
ಹ್ಞೂ
ನಾನು ಡೈಲಿ ಹೋಗಿ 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 ತರ್ತೀನಲ್ವ, ಒಂದೇ ಇದ್ದಿದ್ದು, ಅದಕ್ಕೆ ಒಂದು ಕೋಡ್ಬಳೆ ಹಾಕ್ಲಾ ಅಂದರು.
ಹ್ಞೂ
ಸರಿ ಹಾಕಿ ಅಂತ ಒಂದು ಕೋಡ್ಬಳೆ ಒಂದು ಚಕ್ಲಿ, ಆಶಿಂಗ್ ಫೇವ್ರೇಟ್ ಅಂತ. ಈಗ ಬೇರೆ ತಿಂಡಿ ಮಾಡಿಲ್ಲಲ್ಲ, ಈಗ ತಿಂಡಿ ಮಾಡಬೇಕು, ಲೇಟ್ ಆಗುತ್ತೆ.
ಹ್ಞೂ
ಅಲ್ಲಿವರೆಗೂ ಸ್ವಲ್ಪ ತಿಂದ್ಬಿಟ್ಟು ಒಂದು ಚಕ್ಲಿ ಒಂದು ಕೋಡ್ಬಳೆ ಒಬ್ಬೊಬ್ರು ತಿಂದ್ಬಿಟ್ಟು ಸ್ವಲ್ಪ ಟೀನೋ ಕಾಫಿನೋ ಕುಡಿದ್ರೆ ಊಟ ಆಗೋವರೆಗೂ ಸ್ವಲ್ಪ ಸುಧಾರಿಸ್ಕೋಬೋದು. ಭಾಳ ಹೊತ್ತಾಗೋಗ್ಬಿಟ್ಟಿದೆ ಇವಾಗ. ಟೈಮ್ ಎಷ್ಟಾಗಿರ್ಬೋದು ಸುಮಾರು ಟೈಮು ಹತ್ತು ಇಪ್ಪತ್ತೆಂಟು.
ಇನ್ನೂ ತಿಂಡಿ ಆಗಿಲ್ಲ, ಬಟ್ ನನ್ನ ಫೇವ್ರೇಟ್ ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಚಿತ್ರಾನ್ನ ನಾ ಹೆಚ್ಚಿಕೊಡ್ತೀನಿ, ಬೇಗ ಬೇಗ ಒಗ್ಗರಣೆ ಹಾಕ್ತಾರೆ, ಬೇಗ ಆಗುತ್ತೆ ತಿಂಡಿ.
ಹಾಂ, ಚಿತ್ರಾನ್ನ ಮಾಡಬೇಕು ಇವಾಗ. ಹಾಂ, ಅನ್ನ ಊಟ ಬೇಗ ಒಗ್ಗರಣೆಗೆ ಫಸ್ಟ್ ಊಟ ಮಾಡಬೇಕು. ಸುಸ್ತು ಯಾಕೆ ಆಯಾಸ.
ಗಾಯ್ಸ್, ನಂಗೆ ತುಂಬ ಬೇಜಾರಾಗ್ತಿದೆ ಇವತ್ತು. ಯಾಕಂದರೆ ಮಮ್ಮಿ ಗೊತ್ತು ನಂಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ ಅಂತ, ಆದರೂ ಕೂಡ ಅದನ್ನೇ ಮಾಡ್ತಾರೆ. ಏನು ಗೊತ್ತಾ, ನೋಡಿ, ಇದು ನಾನು ಮಲ್ಕೊಳೋ ಜಾಗ, ಇದು ನಾನು ಮಲ್ಕೊಳ್ಳೋ ಜಾಗ. ಈ ಥರ ಕಾಲೆಲ್ಲ ಹಾಕ್ಬಿಟ್ರೆ ನಂಗೆ ಇಷ್ಟ ಆಗಲ್ಲ. ಆದ್ರೂ ಕಾಲು ಯಾವ ಶೇಪಲ್ಲಿ ಹಾಕ್ತಾರೆ ನೋಡಿ, ನೋಡಿ ಹಿಂಗೆ ಹಾಕಿರೋದ. ನನಗೆ ನಿಜ ಇಷ್ಟ ಆಗಲ್ಲ ಇದು, ಆದರೂ ಕೂಡ ಕೂತಿರೋ ಬಿಟ್ಟು ನೋಡಿ.
ಅವ ಅವಾಗಿಂದ ಹೇಳ್ತಾ ಇದ್ದೀನಿ, ಈ ಥರ ಇಷ್ಟ ಆಗಲ್ಲ ಕಾಲು ತೆಗಿ, ನೀನು ಮಲ್ಕೊಂತೀಯಲ್ಲ ಅಲ್ಲಿ ಹಾಕ ಕಾಲು ಅಂತ ಹೇಳ್ತಾ ಇದ್ದೀನಿ, ತೆಗಿತಾನೆ ಇಲ್ಲ. ಏನಾಗಲ್ಲ ಬಿಡು, ಕಾಲೇನು ಧೂಳಾಗಿಲ್ಲ ಅಂತ ಅನ್ನುತ್ತೆ. ಬಟ್ ನನಗೆ ಇಷ್ಟ ಆಗಲ್ಲ ಆ ಥರ ಎಲ್ಲ. ಅಲ್ಲಿ ನಾನು ಮುಖ ಹಿಡ್ಕೊಂಡು ಮಲ್ಕೊಂತಿರ್ತೀನಿ, ಏನೋ ಒಂಥರ ಫೀಲ್ ಆಗುತ್ತೆ ನನಗೆ. ತೆಗಿ ಕಾಲು.
ಕೂತ್ಕೊಳ್ಳಂಗೆ ಇಲ್ಲ. ಅವಳು ಮಲ್ಕೊಳೋ ಜಾಗ ನಾನು ಕುಂಡ್ರಿಸೋದೇ ಇಲ್ಲ, ಆ ಥರ ಆಡ್ತಾಳೆ. ನಾನು ಯಾವುದೋ ಒಂದು ಟೆನ್ಷನಲ್ಲಿದ್ದೆ, ನನ್ನ ಮೊಬೈಲ್ ಸ್ವಲ್ಪ ಟ್ರಬಲ್ ಕೊಟ್ಟಿತ್ತು, ಅದಾಯ್ತು ಹಿಂಗೆ ಮಾಡ್ಕೊಂಡು ಕಾಚ್
ನೋಡಿ ತಿರ್ಗಿ ಹಾಕದ
ಈ ಥರ ಕುತ್ಕೊಂಡ್ಬಿಟ್ಟ. ಅವಳಿಗೆ ಮಲ್ಕೊಳ್ಳೋ ಜಾಗದಲ್ಲಿ ನಾವು ನೋಡೇ ಇಲ್ಲ ಪಾಪ. ಅವಳು ಇವಾಗ ನೋಡಿ ಅಮ್ಮ ಅಮ್ಮ ನೋಡಿ ಹೆಂಗ್ ಮಾಡಿದ್ದಾಳೆ ಅಂತ ಹೇಳ್ತಾರೆ.
ಅಲ್ಲಿ ತೋರಿಸ್ತೀನಿ ತೋರಿಸ್ತೀನಿ ಅಂತ ಎರಡು ಕಾಲು ಹಾಕವ್ರಿ. ಇಷ್ಟೊತ್ತು ಒಂದು ಕಾಲು ಹಾಕಿ ಎರಡು ಕಾಲು ಹಾಕ್ತಿರೋದು.
ಕೂಕು ಕೂಕು
ನಂಗೆ ಇಷ್ಟ ಆಗಲ್ಲ ಈ ಥರ ಎಲ್ಲ. ನಂಗೆ ಧೂಳು ಎಲ್ಲ ಇಷ್ಟ ಆಗಲ್ಲ. ಇವೆಲ್ಲ ಈಗ ಕೊಡಬೇಕು, ನೀಟಾಗಿ ಕೊಡುವಿ, ತಿರ್ಗಾ ಎಲ್ಲ ಕವರ್ ತೆಗೆದು ನೀಟಾಗಿ ಕೊಡುವಿ ಹಾಕಿ ಮಲ್ಕೊತೀನಿ.
ಇನ್ನೊಂದು ಹಾಕ್ತೀಯಾ?
ಹ್ಞೂ ಹ್ಞೂ ಇದನ್ನೇ ಕೊಡುಬಿಟ್ಟು ಕ್ಲೀನಾಗಿ ಹಾಕ್ತೀನಿ, ಮಲ್ಕೊತೀನಿ.
ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ don't forget to like, share, comment and subscribe to my channel.